ಸ್ನೇಹಿತರೆ ನಮಸ್ಕಾರ. ದುರ್ಗಾ ಪವರ್ ಕಂಟ್ರೋಲರ್ಸ್ ಅಂತ ಹೇಳ್ಬಿಟ್ಟು ಇವ್ರ ಹತ್ರ ನಿಮಗೆ ಡಿಜಿಟಲ್ ಸ್ಟಾರ್ಟ್ರು, ವೋಲ್ಟಾಮೀಟ್ರು ಮತ್ತೆ ಏನು ನಮ್ಮ ಕೃಷಿಯಲ್ಲಿ ಬಳಸ್ತೀವಿ ಸ್ಟಾರ್ಟರ್ಗಳು, ಆಟೋ ಸ್ಟಾರ್ಟರ್ಗಳು ಅಥವಾ ಈ ತರ ಬೋರ್ಡ್ ಆಗಿರ್ಬೋದು, ಇವ್ರ ಹತ್ರ ಈ ತರ ನಮ್ಮ ರೈತರು ಬಳಸ್ತಕ್ಕಂಥ ಉತ್ಪನ್ನಗಳು ಸಿಗ್ತವೆ. ಸ್ನೇಹಿತರೆ, ನೀವು ಕೃಷಿ ಹೊಂಡಕ್ಕೆ ವಾಟರ್ ಲೆವೆಲರ್ ಅಂತ ಬರುತ್ತೆ, ಅಂದ್ರೆ ನೀರ್ ಖಾಲಿ ಆದ್ಮೇಲೆ ಅದೇ ಆಗಿ ಅದು ಆಟೋ ಸ್ಟಾರ್ಟ್ ಆಗೋದು, ವಾಟರ್ ಲೆವೆಲ್ ಚೆಕ್ ಮಾಡೋದು, ಅಥವಾ ನೀವು ಅಥವಾ ಹಳ್ಳಿಲಿ ಆಯ್ತು ಮನೆಗೆ ಯೂಸ್ ಮಾಡ್ತೀರಾ ಅಂತಂದ್ರೆ ವಾಟರ್ ಲೆವೆಲರ್ ಅಂತ ಬರುತ್ತೆ. ಅದು ಯಾವ ತರ ಇರುತ್ತೆ, ಯಾವ ತರ ಕೆಲಸ ಮಾಡುತ್ತೆ ಮತ್ತೆ ಅದರಿಂದ ಏನೇನು ಉಪಯೋಗ ಆಗುತ್ತೆ ಅಂತ ಹೇಳ್ಬಿಟ್ಟು ಧನಂಜಯ ಅಣ್ಣವ್ರು ಇದ್ದಾರೆ, ಅವರಿಂದಾನೇ ಮಾಹಿತಿ ತಗೊಳ್ಳೋಣ. ಅಣ್ಣವ್ರು ನಮಸ್ಕಾರ.
ಸರ್ ನಮಸ್ತೆ ಸರ್.
ಅಣ್ಣವ್ರ, ನಿಮ್ದು ಪರಿಚಯ ಮಾಡ್ಕೊಂಡು ಇವತ್ತು ಯಾವ ವಿಷಯದ ಬಗ್ಗೆ ನಮಗೆ ಮಾಹಿತಿ ಕೊಡ್ತೀರಾ ಸ್ವಲ್ಪ ತಿಳಿಸ್ಕೊಡಿ.
ಸೊ ಆಕ್ಚುಲಿ ನಾವು ಇದು ಕೃಷಿ ಹೊಂಡಕ್ಕೆ ಅಂತ ಮಾಡಿದೀವಿ ರೈತರಿಗೆ.
ಓಕೆ. ಹಾ.
ಸಂಪ್ ಅಂತ, ಸಂಪ್ ಮಾಡ್ಲಿಕ್ಕೆ ಅಷ್ಟೇ ಯೂಸ್ ಮಾಡ್ತೀವಿ. ಈಗ ಸಪೋಸ್ ರೈತರಲ್ಲಿ ವಾಟರ್ ಸೋರ್ಸ್ ಬೋರ್ವೆಲ್ ಅಲ್ಲಿ ಸಫಿಶಿಯಂಟ್ ಆಗಿ ಬರೋದಿಲ್ಲ, ನಾಲ್ಕೈದು ಮೋಟರ್ ಮರ್ಜ್ ಮಾಡಿ ಒಂದು ತೊಟ್ಟಿಗೆ ಬಿಟ್ಕೊಂಡಿರ್ತಾರೆ, ತೊಟ್ಟಿಯಿಂದ ಲಿಫ್ಟ್ ಮಾಡ್ತಾರೆ, ಪ್ರೆಷರ್ ಬೇಗ ಹೋಗುತ್ತೆ, ಎಲ್ಲ ಗಿಡಗಳಿಗೆ ಹೋಗುತ್ತೆ ಅನ್ನೋ ದೃಷ್ಟಿಯಿಂದ ತೊಟ್ಟಿ ಮಾಡ್ಕೊಂಡು ಅದರಿಂದ ಡಂಪ್ ಮಾಡ್ತಾರೆ ಪ್ರೆಷರ್ ಮಾಡಕ್ಕೆ.
ಓಕೆ. ಓಕೆ. ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್.
ಅವು ತೊಟ್ಟಿ ಮಾಡಿದಾಗ ಏನಾಗುತ್ತೆ, ರೈತನಿಗೆ ನೀರ್ ಖಾಲಿ ಆದಾಗ ಆಫ್ ಮಾಡ್ಬೇಕು ಮೋಟರ್ನ.
ಓಕೆ.
ಖಾಲಿ ಮೋಟರ್ನಾದ್ರೆ ಮೋಟರ್ ಹೋಗೋ ಚಾನ್ಸ್ ಇರ್ತದೆ.
ಓಕೆ.
ಮತ್ತೆ ನೀರ್ ಫುಲ್ ಆದ್ಮೇಲೆ ಆನ್ ಮಾಡ್ಬೇಕು.
ಹ್ಮ್ ಹ್ಮ್.
ಅವನು ರಾತ್ರಿ ಹೊತ್ತು ಶಿಫ್ಟಿಂಗ್ ಕರೆಂಟ್ ಇರುತ್ತೆ, ರಾತ್ರಿ ಹೊತ್ತು ನೋಡಕ್ ಆಗಲ್ಲ ಖಾಲಿ ಆಗಿದೆಯೋ ಫುಲ್ ಆಗಿದೆಯೋ ಅಂತ.
ಹ್ಮ್ ಹ್ಮ್. ಹ್ಮ್. ಓಕೆ.
ಸೊ ಹಾಗಾಗಿ ನಾವು ಕಸ್ಟಮರ್ದು ಏನು ಪ್ರಾಬ್ಲಮ್ ಇದೆಯೋ ಆ ಪ್ರಾಬ್ಲಮ್ ನಾವು ಸಾಲ್ವ್ ಮಾಡೋಕ್ಕೆ ಟೆಕ್ನಾಲಜಿನ ನಾವು ಯೂಸ್ ಮಾಡಿದ್ವಿ.
ಹಾ ಹಾ.
ಕಸ್ಟಮರ್ ನೀಡ್ಸ್ ಏನಿದೆಯೋ ಅದ್ರ ಮೇಲೆ ನಾವು ಅಪ್ಲಿಕೇಶನ್ಸ್ ಡೆವಲಪ್ ಮಾಡ್ತಾ ಇದ್ವಿ. ಅವ್ನು ಏನು ಕಷ್ಟಪಡ್ತಾ ಇದ್ದಾನೆ ಅದಕ್ಕೆ ನಾವು ಇನ್ನೊಂದು ಪ್ರಾಡಕ್ಟ್ ಡೆವಲಪ್ ಮಾಡಿದ್ವಿ.
ಓಕೆ.
ಅವರು
ಓಕೆ, ಅವ್ರಿಗೆ ಏನು ಅವಶ್ಯಕತೆ ಅದನ್ನ ಇದರಲ್ಲಿ ಕ್ಲಿಯರ್ ಮಾಡ್ತಾ ಇದ್ದೀರಾ.
ಹೌದು, ನಾವು ನಾವು ಅವ್ರಿಗೆ ಏನಾರ ಕೊಟ್ರೆ ನಮಗೆ ಅವರಿಂದ ಏನಾರ ಬರುತ್ತೆ ಅನ್ನೋ ದೃಷ್ಟಿಯಿಂದ ನಾವು ಹೊಸ ಹೊಸ ಪ್ರಾಡಕ್ಟ್ನ ಅವಶ್ಯಕತೆ ಇದ್ದದ್ದು ಡೆವಲಪ್ ಮಾಡ್ತಾ ಇದ್ವಿ.
ಓಕೆ.
ಸೊ ಹೀಗಾಗಿ ನಾವು ಇದು ಸಂಪ್ ಮಾಡಲ ಅಂತ ಡೆವಲಪ್ ಮಾಡ್ತಾ ಇದ್ವಿ.
ಓಕೆ, ಸಂಪಿಗೆ ಅಂತಾನೆ ಮಾಡಿರೋದು ಕೃಷಿ ಹೊಂಡಕ್ಕೆ.
ಇದು ಕೃಷಿ ಹೊಂಡಕ್ಕಂತ ಮಾಡಿದ್ವಿ ತೊಟ್ಟಿಗೆ, ಇದು ರೈತರಿಗೆ.
ಓಕೆ. ಓಕೆ.
ಇದು ಇದರಲ್ಲಿ ನಿಮಗೆ ಫುಲ್ ಸೆಟ್ starter ಇರುತ್ತೆ.
ಓಕೆ.
ಈ ಮಾಮೂಲಿ starter ಯೂಸ್ ಮಾಡ್ತಿರಲ್ಲ, ಅದೇ ತರ starter ಎಲ್ಲ ಇದರಲ್ಲಿ ಇರುತ್ತೆ. Auto starter, preventer, starter, amps meter, volt meter, cyclic timer, P F R ಎಲ್ಲ ಇರುತ್ತೆ ಇದರಲ್ಲಿ.
Okay. ಹಾ ಹಾ ಹಾ.
ಬಟ್ ಅದ್ರ ಜೊತೆ ನಾವು ಅದು ಟೈ ಇದು ಕೃಷಿ ಹೊಂಡಕ್ಕೆ ಯೂಸ್ ಮಾಡೋದು ಒಂದು ಫ್ಲೋಟ್ ಸ್ವಿಚ್ ಅಂತ ಯೂಸ್ ಮಾಡ್ತೀವಿ.
ಓಕೆ ಸ್ನೇಹಿತರೆ, ಈ starter ಬಗ್ಗೆ ಫುಲ್ ನಿಮಗೆ ಮಾಹಿತಿ ಬೇಕು ಅಂತಂದ್ರೆ ಆಲ್ರೆಡಿ ನಮ್ಮ ಚಾನಲ್ ವಿಡಿಯೋ ಹಾಕಿದ್ದೀನಿ, ಲಿಂಕ್ ಇರುತ್ತೆ, ನೋಡ್ಬೋದು.
ಹ್ಮ್
ಇದನ್ನ ಸಂಪಿಗೆ ಅಂತ ಮಾಡಿದ್ದಾರೆ. ಈ starter ಬಗ್ಗೆ ಎಲ್ಲ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಇದು ಸಂಪಿಗೆ ಯಾವ ತರ ಯೂಸ್ ಮಾಡೋದು, ಯಾವ ತರ ಉಪಯೋಗ ಆಗುತ್ತೆ ಅಂತ ಮಾಹಿತಿ ಕೊಡ್ತಾರೆ. ಓಕೆ.
ನೋಡಿ ಸರ್, ಇದು starter ಸಪ್ಲೈ ಕೊಟ್ಟಿದ್ವಿ, ಇನ್ಪುಟ್ ಸಪ್ಲೈ.
ಓಕೆ.
ಇದು ಕೇಬಲ್ ಕೊಟ್ಟಿದ್ವಿ, ಮತ್ತೆ ಇದು ಅಡಿಷನಲ್ ಆಗಿ ಕನೆಕ್ಟ್ ಮಾಡಿದ್ವಿ.
ಓಕೆ. ಓಕೆ.
ಇದು water level, ಹಾ ಅಂದ್ರೆ ನೀರಿನ ಲೆವೆಲ್ ಎಷ್ಟಿದೆ ಚೆಕ್ ಮಾಡೋಕೆ ಇದನ್ನ ಒಂದು ಆಪ್ಷನ್ ಇದ್ರಲ್ಲಿ ಕನೆಕ್ಟ್ ಮಾಡಿದ್ವಿ.
Water level. Okay. ಹ್ಮ್ ಹ್ಮ್ ಹ್ಮ್.
ಅದು ಲೆವೆಲ್ ಇತ್ತಂದ್ರೆ ಲೆವೆಲ್ ಹೆಂಗಿತ್ತಂದ್ರೆ ರನ್ ಆಗಿ.
ಹ್ಮ್.
ಸೊ ಇದನ್ನ ನಾವು ಫ್ಲೋಟ್ ಸ್ವಿಚ್ ಅಂತೀವಿ, Fluid level controller.
Okay. Okay. ಹ್ಮ್ ಹ್ಮ್. Okay. ಹ್ಮ್.
ಇದರಲ್ಲಿ ನಿಮಗೆ ಇದು ನಮಗೆ ಕೃಷಿ ಹೊಂಡಕ್ಕೆ ಬಿಡ್ಬೇಕಾಗತ್ತೆ, ತೊಟ್ಟಿಯಲ್ಲಿ ಬಿಡ್ಬೇಕು.
ಇದು ಕೃಷಿ ಹೊಂಡ ತೊಟ್ಟಿಲ್ ಬಿಡ್ಬೇಕು.
ಸಪೋಸ್ ತೊಟ್ಟಿ ಇಷ್ಟು ಹೈಟ್ ಇತ್ತಂದ್ರೆ ಇದು ಕೆಳಗಡೆ ಮೋಟ್ರ್ ಇತ್ತಂದ್ರೆ ಮೋಟ್ರಿಗಿಂತ ಒಂದು ಅರ್ಧ ಅಡಿ ಮೇಲೆ ಇರ್ಬೇಕು.
ಹಾ ಹಾ. ಅರ್ಧ ಅಡಿ ಮೇಲಿರ್ಬೇಕು.
ಇದು ನಿಮಗೆ ಎಲ್ಲಿ ಬಂದಾಗ ಆನ್ ಆಗ್ಬೇಕಂದ್ರೆ ಸೆಟ್ ಮಾಡೋದು. ಇದು ಅರ್ಧಕ್ಕೆ ಬಂದಾಗ ಆನ್ ಆಗ್ಬೇಕಾ, ತುಂಬಿದ ಮೇಲೆ ಆಫ್ ಆನ್ ಆಗ್ಬೇಕಾ, ಆ ಥರ ನಿಮಗೆ ಅಡ್ಜಸ್ಟಬಲ್ ಇದು.
ಓಕೆ. ಓಕೆ. ಹಾ ಆನ್ ಆಫ್ ಎರಡು ಅದೇ ಮಾಡ್ಕೊಳುತ್ತಾ?
ಹಾಂ, ಅದು ಅದೇ ಮಾಡ್ಕೊಳತ್ತೆ.
ಓಕೆ.
ಸಪೋಸ್ ಏನಾಗುತ್ತೆ, ನಾವು ಇದು ಎಲ್ಲಿ ಸೆಟ್ ಮಾಡಿದ್ವೋ ಇದು ಇಲ್ಲಿ ಬರ್ಬೇಕು, ಈ ಲೆವೆಲ್ಗೆ ಬಂದಾಗ ಆನ್ ಆಗುತ್ತೆ.
ಓಕೆ.
ಇದು ಸೆಟ್ ಮಾಡೋದು.
ಹ್ಮ್.
ಈ ತರ ನಮಗೆ ತೊಟ್ಟಿಯಲ್ಲಿ ಕಟ್ಟಬೇಕಾಗತ್ತೆ ಸೆಂಟ್ರಿಗೆ.
ಹ್ಮ್ ಹಾ ಹಾ
ಇದಕ್ಕೆ ಯಾವುದೇ ಅಡೆತಡೆ ಇಲ್ದಂಗೆ ಟಚ್ ಆಗ್ಬಾರ್ದು. ಇದಕ್ಕೆ ಗೋಡೆ ಆಗ್ಲಿ ತಾಟ್ಪಲ್ ಆಗ್ಲಿ ಅದು ಯಾವ್ದು ಟಚ್ ಆಗ್ಬಾರ್ದು.
ಓಕೆ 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 ಯಾವುದು ಟಚ್ ಆಗಬಾರ್ದು.
ಸೊ ಈಗ ನೋಡ್ರಿ, ಈ ತರ ಫುಲ್ ಖಾಲಿ ಆಗಿದೆ ಅಂದ್ರೆ ಇದರಲ್ಲಿ ನೀರಿಲ್ಲ ಅಂತ. ತೊಟ್ಟೆಯಲ್ಲಿ ತೊಟ್ಟೆ ನೀರಿಲ್ಲ ಅಂದ್ರೆ ಇಲ್ಲಿ ತೋರ್ಸತ್ತೆ ನಿಮಗೆ.
ಓಕೆ, ತೊಟ್ಟೆ ನೀರಿಲ್ಲ. ಹಾ.
ನೋಡ್ರಿ, ಸಂಪ್ ವಾಟರ್ ಎಂಟಿ ಅಂತ ಬರ್ತಾ ಇದೆ.
ಹೌದು, ಓಕೆ.
ಮೋಟ್ರು ಅದಕ್ಕೆ ನಿಮಗೆ ಆಫ್ ಆಗಿದೆ ಅಂತ ನಿಮಗೆ ತೋರ್ಸತ್ತೆ.
ಓಕೆ.
ಸಪೋಸ್ ಅದೇ ನಿಮಗೆ ನೀರ್ ಬಂತಂದ್ರೆ ಇದು ಮೇಲೆ ಬರುತ್ತೆ, ನೀರ ತೇಲ್ತಾ ಇರತ್ತೆ,
ಹಾ, ನೀರು ಬಂದಂಗೆ ಬಂದಂಗೆ ಮೇಲೆ ಬರುತ್ತೆ.
ಮೇಲೆ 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 ಬರುತ್ತೆ.
ಹಾ, ಓಕೆ, ಬಂತು.
ನೀವು ಎಲ್ಲಿ ಅಡ್ಜಸ್ಟಬಲ್ ಎಲ್ಲಿ ಸೆಟ್ ಮಾಡಿರ್ತೀರ ಅಲ್ಲಿಗೆ ಬಂದ್ಮೇಲೆ ಅದು ನಿಮಗೆ ಅಲ್ಲಿ ಚೇಂಜ್ ಆಗುತ್ತೆ ನೋಡ್ರಿ.
ಹಾ. ಹಾ ಹಾ, ಓಕೆ ಓಕೆ ಇದು ಮೇಲೆ ಬಂದಂಗೆ ಆನ್ ಆಯ್ತು.
ಈಗ ಮೋಟ್ರ್ ಆನ್ ಆಗಿದೆ.
ಓಕೆ.
ಆಮೇಲೆ ಆನ್ ಆದ್ಮೇಲೆ ಮತ್ತೆ ಅದು ನಿಮಗೆ ಅಲ್ಲಿ ಸಂಪಲ್ಲಿ ವಾಟರ್ ಅವೈಲೇಬಲ್ ಅಂತ ತೋರಿಸುತ್ತೆ.
ಹ್ಮ್
ಈಗ ನೋಡ್ರಿ, ಈಗ ಅದರಲ್ಲಿ ಆಮ್ಸ್ ತೋರಿಸುತ್ತೆ ನಿಮಗೆ, ಮಾಮೂಲಿ starter ತೋರಿಸುತ್ತಲ್ಲ ಆ ಥರ ಆಮ್ಸ್ ವೋಲ್ಟೇಜ್ ಎಲ್ಲ ತೋರಿಸುತ್ತೆ.
ಹ್ಮ್ ಹ್ಮ್ ಓಕೆ.
ನೋಡ್ರಿ, ವಾಟರ್ ಇನ್ ಸಂಪ್ ಅಂತ ತೋರಿಸುತ್ತೆ, ತೊಟ್ಟೆ ನೀರಿದೆ ಅದಕ್ಕೆ ರನ್ ಆಗಿದೆ ಅಂತ ತೋರಿಸುತ್ತೆ.
ಹ್ಮ್ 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 ಹ್ಮ್
ಅದೇ ನಿಮಗೆ ಈ ಲೆವೆಲಿಗೆ ಬಂದ್ಮೇಲೆ ಆನ್ ಆಗುತ್ತೆ.
ಹ್ಮ್
ಮತ್ತೆ ಅದು ಫುಲ್ ಹೋಗೋ ತನಕ ಇದು ಸಪೋಸ್ ಖಾಲಿ ಆದಂಗೆಲ್ಲ ಡೌನ್ ಆಗ್ತಿರತ್ತೆ, ಡೌನ್ ಆಗ್ತಿರತ್ತೆ.
ಓಕೆ, ನೀರು ಖಾಲಿ ಆದಂಗೆ ಖಾಲಿ ಡೌನ್ ಆಗ್ತಾ ಇದೆ. ಓಕೆ.
ನೀವು ಎಲ್ಲಿಗೆ ಅದು ಸ್ಟ್ರೈಟ್ ಆಗಿ ನಿಂತ್ಕೊಳ್ಳುತ್ತೋ ಅಲ್ಲೇ ತನಕ ರನ್ ಆಗ್ತಿರತ್ತೆ.
ಹಾ, ಸ್ಟ್ರೈಟ್ ನಿಂತ್ಕೊಳ್ಳೋವರೆಗೂ ರನ್ ಆಗ್ತಿರುತ್ತೆ.
ಅದು ಸ್ಟ್ರೈಟ್ ಇದ್ಮೇಲೆ
ಸ್ನೇಹಿತರ, ಸೌಂಡ್ ಕೇಳ್ತಾ ಇದೆ ನಿಮಗೆ. ಈಗ ಸ್ಟ್ರೈಟ್ ನಿಂತ್ಕೊಂತು.
ಅದು ನಿಮಗೆ ನೀರು ಖಾಲಿ ಆಗಿದೆ ಅಂತ ಗೊತ್ತಾಗ್ಬಿಡುತ್ತೆ. ಇದರಲ್ಲಿ ಸ್ಟ್ರೈಟ್ ಬತ್ತಂದ್ರೆ ನೀರಿಲ್ಲ ಅಂತ, ನೀರಿತ್ತಂದ್ರೆ ತೇಲುತ್ತೆ ಇದು.
ಹಾ, ನೀರಿಲ್ಲ. ಓಕೆ.
ನೀರು ಖಾಲಿ ಆದ ತಕ್ಷಣ ಫುಲ್ ಎಳೆ ಬಿದ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಅವಾಗ ಇದರಲ್ಲಿ ಬಾಲ್ ಇರುತ್ತೆ, ಆ ಬಾಲ್ ಇದು ವೈರ್ ಟಚ್ ಆದಾಗ ಸ್ವಿಚ್ ತರ ಆಕ್ಟ್ ಮಾಡುತ್ತೆ.
ಓಕೆ.
ಕೆಳಗಡೆ ಹೋಗಿದೆ ಈಗ ಸ್ವಿಚ್ ಕನೆಕ್ಟ್ ಮಾಡಿದ ಈಗ, ಅವಾಗ ಸರ್ಕ್ಯೂಟ್ ಓಪನ್ ಆಗ್ಬಿಡುತ್ತೆ.
ಹಾ ಹಾ
ಇಲ್ಲಿಂದ ಬಂದಿದ್ದ ಸಪ್ಲೈ ಇದಕ್ಕೆ ಟ್ರಿಪ್ ಆಗ್ಬಿಡುತ್ತೆ ನೋಡಿ.
ನೋಡಿ ಸ್ನೇಹಿತರೆ, ಆಫ್ ಆಯ್ತು. ಅದು ಸ್ಟ್ರೈಟ್ ಆಗಿ ಅದೇನ್ ಟೈಮ್ ಇರುತ್ತೆ, ಹದಿನೈದು ಇಪ್ಪತ್ತು ಸೆಕೆಂಡ್ ತಗೊಂತು, ಆಫ್ ಆಯ್ತು ಇವಾಗ ಮೋಟ್ರು.
ಹ್ಮ್ ಹ್ಮ್ ಸಂಪ್ ವಾಟರ್ ಎಂಟಿ ಅಂತ ತೋರಿಸ್ತದೆ.
ಹಾ, ಓಕೆ.
ಮತ್ತೆ ಇನ್ ಕೇಸ್ ರನ್ ಆದ್ಮೇಲೆ ನಿಮಗೆ ಮತ್ತೆ ಮೇಲೆ ಬರುತ್ತಾ, ಮೇಲೆ
ಹಾ, ಓಕೆ. ಸ್ನೇಹಿತರೆ ಗಮನಿಸ್ರಿ, ಈಗ ಮೇಲಕ್ಕೆ ಎತ್ತುತ್ತಾ ಇದ್ದಾರೆ ಅಂದ್ರೆ ನೀರು ತೊಟ್ಟಿಯಿಂದ ಫುಲ್ ಆಗ್ತಾ ಇದೆ. ನೀರು ಫುಲ್ ಆದಂಗ್ ಫುಲ್ ಆದಂಗ್ ಮೇಲಕ್ಕೆ ಬರುತ್ತಾ?
ಹಾ ನೀರ್ ಮೇಲೆ ಮೇಲೆ ಬಂದಂಗೆಲ್ಲ ಇದ್ರ ಲೆವೆಲ್ಗೆ ಬಂದಾಗ ಬಾಲ್ ಬಾಲ್ ಹೋಗ್ಬಿಡುತ್ತೆ ಒಳಗಡೆ.
ಹಾ, ಓಕೆ.
ಅವಾಗ ನಿಮಗೆ ಅದು ಆಟೋ ಮೋಡ್ ಆನ್
ಸ್ನೇಹಿತರೆ, ಸೌಂಡ್ ಕೇಳುತ್ತೆ ನಿಮಗೆ. ನೋಡ್ರಿ, ಈಗ ಲೆವೆಲಿಗೆ ಬಂದಿದೆ.
ಹ್ಮ್ ಆಟೋ ಮೋಡ್ ಆನ್ ಆಗಿದೆ.
ಹಾ, ನೋಡ್ರಿ ಸ್ನೇಹಿತರೆ, ಆನ್ ಆಯ್ತು. ಅದ್ರ ಟೈಮ್ ಇರುತ್ತೆ ಹದಿನೈದು ಇಪ್ಪತ್ತು ಸೆಕೆಂಡ್. ಆ ಟೈಮ್ ತಗೊಂಡು ಆನ್ ಆಯ್ತು. ಇಲ್ಲಿ ನೋಡ್ರಿ ಯಾವ ಲೆವೆಲ್ ಅಲ್ಲಿ ಇದೆ.
ನೀರಿಲ್ಲೇ ಇತ್ತಂದ್ರೆ ನಿಮಗೆ ಇಷ್ಟಕ್ಕೆ ಹಿಂಗೆ ಇರತ್ತೆ.
ನೀರ್ ಅಲ್ಲೇ ಇತ್ತಂದ್ರೆ ಹಂಗಿರುತ್ತೆ. ಓಕೆ.
ಒಂದ್ ಅರ್ಧ ಇತ್ತಂದ್ರೆ ಹಂಗೆ ಆಗಿರುತ್ತೆ, ಕಾಲ್ ಭಾಗ ಇತ್ತಂದ್ರೆ ಹಂಗೆ ಆಗುತ್ತೆ.
ಹಾ, ಓಕೆ. ಹ್ಮ್ ಸ್ನೇಹಿತರೆ, ಇವಾಗ ಮೋಟ್ರ್ ಓಡ್ತಾ ಇದೆ, ತೊಟ್ಟಿಯಿಂದ ನೀರ್ ಹೊರಗೆ ಹೋಗ್ತಾ ಇದೆ.
ನೀವು ಮೋಟ್ರಿಗೆ ಸೆಟ್ ಮಾಡಿ
ನೀರ್ ಖಾಲಿ ಆದಂಗ್ ಖಾಲಿ ಆದಂಗೆ ಕೆಳಗ್ ಬರುತ್ತೆ.
ಕೆಳಗೆ ಬಂದ್ಬಿಡುತ್ತೆ.
ಹಾ, ಇವಾಗ ಕೆಳಗ್ ಬರ್ತಾ ಇದೆ ಅನ್ಕೊಳ್ರಿ.
ಅವಾಗ ಬಂದಾಗ ಬಾಲ್ ಒಂದು
ಹಾ, ಓಕೆ. ಈಗ ಪೂರ್ತಿ ಖಾಲಿ ಆಯ್ತು ತೊಟ್ಟಿಲ್ ನೀರು. ಅದ್ರ ಟೈಮ್ ಇರುತ್ತೆ ಹದಿನೈದರಿಂದ ಇಪ್ಪತ್ತು ಸೆಕೆಂಡ್ ಟೈಮ್ ತಗೊಳುತ್ತೆ. ಅದಾದ್ಮೇಲೆ ಅದಾಗೆ ಅದು ಆಫ್ ಆಗುತ್ತೆ, ಟ್ರಿಪ್ ಆಗುತ್ತೆ.
ಟ್ರಿಪ್ ಆಗ್ಬಿಡುತ್ತೆ.
ಸೌಂಡ್ ಕೇಳ್ತಾ ಇದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ನಾನು ತೋರಿಸ್ತೀನಿ ನಿಮ್ಗೆ. ನೋಡ್ರಿ. ಹಾ, ಆಯ್ತು ನೋಡ್ರಿ.
ಸಂಪ್ ಮೋಟರ್ ಎಂಟಿ ಅಂತ ಬರ್ತಾ ಇದೆ ಡಿಸ್ಪ್ಲೇ ಅಲ್ಲಿ. ಅಂದ್ರೆ ತೊಟ್ಟಿಲಿ ನೀರು ಖಾಲಿ ಆಗಿದೆ ಅಂತ. ಅದಾಗಿ ಅದು ಆಫ್ ಆಯ್ತು. ನೆಕ್ಸ್ಟ್ ನೀವು ತೊಟ್ಟಿಗೆ ಮತ್ತೆ ಕರೆಂಟ್ ಬರುತ್ತೆ ಇನ್ನೊಂದ್ ದಿವಸ ಬೆಳಿಗ್ಗೆ, ನೀರು ಫುಲ್ ಆದಂಗೆ ಫುಲ್ ಆದಂಗೆ ರೈಸ್ ಆಗುತ್ತೆ.
ಹ್ಮ್
ನೆಕ್ಸ್ಟ್ ಅದು ಹೊರಗೆ ಹೊಡಿಬೇಕು, ಆನ್ ಮಾಡಿದ್ರೆ ಆನ್ ಆಗಿ ನೀರು ಹೊರಗೆ ಹೋಗುತ್ತೆ.
ಹ್ಮ್
ಈ ತರ ಸ್ನೇಹಿತರೆ, ಈ ಟೆಕ್ನಾಲಜಿ ನಿಮ್ಗೆ ಅರ್ಥ ಆಗಿದೆ ಅನ್ಕೊಂತೀನಿ ಸ್ನೇಹಿತರೆ. ಆ, ನಿಮ್ಗೆ ಗೊತ್ತಾಗಿರುತ್ತೆ ಆಲ್ಮೋಸ್ಟ್ ಅಲ್ವಾ. ಆಕಸ್ಮಿಕವಾಗಿ ನೀವು ಇದನ್ನ ಇಲ್ಲಿ ಪರ್ಚೇಸ್ ಮಾಡಿ ಹೆಚ್ಚಿನ ಮಾಹಿತಿನ ಇಲ್ಲೇ ನೀವು ಅಂಗಡಿಯಲ್ಲೇ ಬಂದ್ಬಿಟ್ಟು ಧನಂಜಯಣ್ಣವ್ರ ಕಡೆಯಿಂದನೇ ತಗೋಬಹುದು. ಯಾವ ತರ ಸೆಟ್ ಮಾಡೋದು ಏನಂತೇಳಿ ಇನ್ನೂ ಕ್ಲೀನ್ ಆಗಿ ಹೇಳ್ಕೊಡ್ತಾರೆ. ಆಲ್ಮೋಸ್ಟ್ ಅಲ್ಲಿ ಇದೇ ಮೆಥಡ್ ಇರುತ್ತೆ, ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ದಾಗ ನೀವು ಅಲ್ಲಿ ಅಣ್ಣವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಇದ್ರ ಬಗ್ಗೆ ಮಾಹಿತಿ ಪಡಿಬೋದು ಸ್ನೇಹಿತರೆ. ಅಣ್ಣ, ಏನಾರು ಹೇಳೋದಾಯ್ತಾ? ಆ, ಇದನ್ ಕೇಳ್ತಾರೆ, ಇದು ವೈರ್ ಉದ್ದ ಮಾಡ್ಕೋಬೇಕಲ್ಲ, ನಮ್ ತೊಟ್ಟಿ ಎಷ್ಟು ಉದ್ದ ಇರುತ್ತೆ?
ಹ್ಮ್ ತೊಟ್ಟಿ starter ಇಂದ ಎಷ್ಟು ಬೇಕಷ್ಟು ಹಾಕೋಬೇಕಾಗತ್ತ.
ಆ ಓಕೆ ಸ್ನೇಹಿತರೆ, ಇದು ಇಲ್ಲಿ ಎಷ್ಟು ಜಸ್ಟ್ ತೋರಿಸ್ಲಿಕ್ಕೆ ಇಟ್ಕೊಂಡಿದ್ದಾರೆ.
ಹ್ಮ್
ನಮ್ಮ ಮಿಷಿನ್ ಬೋರ್ಡ್ ಎಲ್ಲಿ ಇಟ್ಕೊಂಡಿರ್ತೀವಿ, ತೊಟ್ಟಿ ಎಷ್ಟು ಉದ್ದ ಐತೆ ಅಲ್ಲಿ ಅಲ್ಲಿಗಿಂತ ಬಿಟ್ಕೋಬೇಕಾಗತ್ತೆ.
ಅಲ್ಲಿ
ಹಾ ಹಾ ಓಕೆ ಅಣ್ಣ, ಇದು ನೀರಲ್ಲೇ ಮುಳುಗಿರುತ್ತಾ?
ಹೌದು, ಇದು ಮುಳುಗುತ್ತೆ, ಇದು ಇದು ಮುಳುಗಲ್ಲ, ತೇಲುತ್ತೆ.
ಹಾ, ಇದು ತೇಲುತ್ತೆ, ಇದು ಮುಳುಗುತ್ತೆ,
ಇದು ಇದು ಮುಳುಗುತ್ತೆ, ಇದು ಮುಳುಗುತ್ತೆ ನೀರಲ್ಲಿ, ಇದು ಮುಳುಗತ್ತ, ಇದು ನೀರ್ ಬಂದಂಗೆಲ್ಲ ತೇಲುತ್ತೆ ನೀರಲ್ಲಿ.
ನೀರು ಬಂದಂಗೆಲ್ಲ ತೇಲುತ್ತೆ. ಓಕೆ
ನೀವು ತೊಟ್ಟಿ ಯಾವ್ದೇ ಕಾರಣಕ್ಕೂ ಇದು ಮೇಲೆ ಕಟ್ಟಬೇಕು ನೀವು ಒಂದ್ ಅರ್ಧ.
ಹ್ಮ್ ಓಕೆ ಸ್ನೇಹಿತರೆ, ಇದು ತೊಟ್ಟಿಯಿಂದ ಯಾವ್ದಕ್ಕೂ ಟಚ್ ಆಗದಂಗೆ ಮೇಲೆ ಕಟ್ಟಿರ್ತೀರಾ.
ಹಾ
ಇದು ಈ ತರ ನೀರಲ್ಲಿ ತೇಲ್ತಾ ಇರುತ್ತೆ. ನೀರ್ ಖಾಲಿ ಆದಂಗೆ ಖಾಲಿ ಆದಂಗೆ ಅದ್ ಮೇಲಕ್ಕೆ ಬರುತ್ತೆ, ಅದು ತಾನಾಗೆ ತಾನು ಆಟೋ ಸ್ಟಾರ್ಟ್ ಆಫ್ ಆಗುತ್ತೆ. ಮತ್ತೆ ಇನ್ನೊಂದ್ ದಿವಸ ಕರೆಂಟ್ ಬಂತು, ನಿಮ್ಮ ಬೋರ್ಗಳು ಮತ್ತೆ ತೊಟ್ಟಿಗೆ ನೀರು ಸ್ಟಾಕ್ ಆಗ್ತೈತೆ, ಅದು ಮತ್ತೆ ಇದು ಡೌನ್ ಆಗ್ತಾ ಹೋಗುತ್ತೆ. ಆ ತರ ಸ್ನೇಹಿತರೆ.
ನಿಮಗೆ ಇದು ಬೇಕಿತ್ತಂದ್ರೆ ಈಗ ಅರ್ಧಕ್ಕೆ ಸ್ಟಾರ್ಟ್ ಆಗಿ ಮಾಡಿದ್ವಿ, ನೀವು ಬೇಕಾದ್ರೆ ಇನ್ನೂ ಸ್ವಲ್ಪ ಮೇಲ್ಗಡೆ ಟಚ್ ಮಾಡ್ಕೋಬಹುದು.
ಹ್ಮ್ ಇದು ಲೆವೆಲರ್ ಸ್ನೇಹಿತರೆ ನೋಡ್ರಿ, ಇದು ಅಪ್ ಡೌನ್ ಆಗುತ್ತೆ.
ಇದು ಸೆವೆಂಟಿ ಫೈವ್ ಪರ್ಸೆಂಟ್ ಬಂದಾಗ ಆನ್ ಆಗುತ್ತೆ.
ಹಾ ಓಕೆ.
ಇಲ್ಲ ನಿಮಗೆ ಬೇ ಕಮ್ಮಿ ಬೇಕಾದಾಗ ಕಮ್ಮಿ ಸೆಟ್ ಮಾಡ್ಕೋಬಹುದು.
ಹಾ ನೋಡಿ ಸ್ನೇಹಿತರೆ, ಇದು ಅಡ್ಜಸ್ಟ್ ಮಾಡ್ಕೋಬಹುದು, ಹಿಂದ್ಕು ಮುಂದಕ್ಕೂ ಹಿಂದ್ಕು ಮುಂದಕ್ಕೂ ಮೂವ್ ಆಗುತ್ತೆ ಮೇಲೆ ಕೆಳಗೆ.
ನೀವು ಎಲ್ಲಿ ಬೇಕಲ್ಲಿ ಅಡ್ಜಸ್ಟ್ ಮಾಡ್ಕೋಬಹುದು.
ಅದನ್ನ ನೀವು ಇಲ್ಲಿ ನಾನು ಜಸ್ಟ್ ವಿಡಿಯೋದಲ್ಲಿ ತೋರಿಸಿರ್ತೀನಿ. ನೀವು ಇಲ್ಲಿ ಪರ್ಚೇಸ್ ಮಾಡುವಾಗ ಹೆಚ್ಚಿನ ಮಾಹಿತಿ ಇಲ್ಲಿ ಅಣ್ಣವ್ರು ನಿಮ್ಗೆ ಹೇಳ್ಕೊಡ್ತಾರೆ ಯಾವ ತರ ತೊಟ್ಟಿಯಿಂದ ಇದು ಮಾಡೋದು ಅಂತ ಹೇಳ್ಬಿಟ್ಟು.
ಇದರಿಂದ ನಿಮಗೆ ರಾತ್ರಿ ಹೊತ್ತೆಲ್ಲ ಶಿಫ್ಟಿಂಗ್ ಎಲ್ಲ ಕರೆಂಟ್ ಇದ್ದಾಗ ರಾತ್ರಿ ಹೊತ್ತೆಲ್ಲ ನೀವು ತೊಟ್ಟಿ ಖಾಲಿ ಆಗಿದೆಯೋ ಆಫ್ ಆಗಿದೆಯೋ ನಿಮಗೆ ಅಲ್ಲಿ ನೋಡೋದಕ್ಕೆ ಆಗೋದಿಲ್ಲ.
ಹಾ ಹ್ಮ್ ಹ್ಮ್
ಬಟ್ ಇದಿತ್ತಂದ್ರೆ ಅವ್ರು ನೈಟ್ ಆರ ಕೊಡ್ಲಿ ಡೇ ಆರ ಕೊಡ್ಲಿ, ನೀರಿದ್ರಷ್ಟೇ ಮೋಟರ್ ರನ್ ಆಗುತ್ತೆ, ನೀರಿಲ್ಲ ಅಂದ್ರೆ ಆಫ್ ಆಗುತ್ತೆ.
ಹ್ಮ್ ಹ್ಮ್
ನಿಮಗೆ ಈ ತರ ಆಟೋಮೆಟಿಕಲ್ಲಿ ಯೂಸ್ ಮಾಡ್ತಾರೆ.
ಸ್ನೇಹಿತರೆ, ರಾತ್ರಿನೇ ಆಯ್ತು ಅಥವಾ ನೀವು ಹಗಲೊತ್ತೆ ಆಯ್ತು, ಇದನ್ನ ಆನ್ ಮಾಡಿಲ್ಲ ಹೊಲ ನಿಮ್ ಬೇರೆ ಕೆಲ್ಸಗಳಿಗೆ ಹೋಗಂಗಿದ್ರೆ ಟೈಮ್ ಸೆಟ್ ಮಾಡ್ಬಿಟ್ಟು ಆನ್ ಮಾಡ್ಕೊಂಡು ಹೋದ್ರೆ ನಿಮ್ದು ಖಾಲಿ ಮೋಟ್ರ್ ಓಡೋದು ತಪ್ಪುತ್ತೆ, ಅಥವಾ ನೀರು ತುಂಬಿಬಿಟ್ಟು ತೊಟ್ಟಿಯಿಂದ ಹೊರಗೆ ಹೋಗೋದು ತಪ್ಪುತ್ತೆ.
ಹಾ ತಪ್ಪುತ್ತೆ ತಪ್ಪುತ್ತೆ.
ಹಾ ಸ್ನೇಹಿತರೆ, ಈ ತರ ನಿಮ್ಗೆ ಇದು ಉಪಯೋಗ ಆಗುತ್ತೆ. ಇದನ್ನ ನೀವು ಪರ್ಚೇಸ್ ಮಾಡ್ಬಿಟ್ಟು ಇದನ್ನ ಉಪಯೋಗ ಪಡ್ಕೊಳ್ಳೋದಾದ್ರೆ ಸ್ನೇಹಿತರೆ.
ಇದನ್ನ ನಾವು ಸಿಂಗಲ್ ಕೇಬಲ್ಗೂ ಮಾಡಿದ್ವಿ, ಡಬಲ್ ಕೇಬಲ್ಗೂ ಮಾಡಿದ್ವಿ.
ಓಕೆ
ಏಳುವರೆ ಎಚ್ ಪಿ ತನಕ ಮೋಟರ್ ಹಾಕೊಂಬೋದು, ಇಲ್ಲಾಂದ್ರೆ ಹತ್ತು ಎಚ್ ಪಿ ಬೇಕಿತ್ತಂದ್ರೆ ನೀವು ಆರ್ಡರ್ ಕೊಟ್ಟರೆ ಅದಕ್ಕೂ ಮಾಡ್ಕೊಡ್ತೀವಿ.
ಹ್ಮ್ ಓಕೆ ಸ್ನೇಹಿತರೆ, ಗೊತ್ತಾಗುತ್ತೆ ನಿಮ್ಗೆ ನಿಮ್ದು ಕೃಷಿ ಹೊಂಡ ತುಂಬಿ ನೀರು ಹೊರಗೆ ಹೋದ್ರೆ ಎಷ್ಟು ನಿಮಗೆ ಆ, ನಷ್ಟ ಆಗುತ್ತೆ, ಅಥವಾ ನೀವು ಖಾಲಿ ಮೋಟ್ರ್ ಓಡಿದ್ರೆ ಎಷ್ಟು ನಿಮಗೆ ಮೋಟ್ರ್ ಸುಟ್ಬಿಟ್ಟು ಬೇರೆ ಬೇರೆ ಏನೇನು ಸುಮ್ಮನೆ ದುಂದು ವೆಚ್ಚ ದುಂದು ವೆಚ್ಚ ಆಗುತ್ತೆ. ಅದರಿಂದ ತಪ್ಪಿಸ್ಕೊಳ್ಳೋಕೆ ಇದು ವಾಟರ್ ಲೆವೆಲರ್ ವಾಟರ್ ಲೆವೆಲರ್ ಅಂತೇಳಿ ಕೃಷಿ ಹೊಂಡಕ್ಕೆ ಯೂಸ್ ಮಾಡ್ಬೋದು ಸ್ನೇಹಿತರೆ.
ಹಾ ವಾಟರ್
ಸ್ನೇಹಿತರೆ ನೋಡಿದ್ರಿ ವಾಟರ್ ಲೆವೆಲ್ ಯಾವ ತರ ಬಳಸೋದು, ಇದರಿಂದ ಏನೇನು ಉಪಯೋಗ ಆಗುತ್ತೆ ಅಂತ ಹೇಳ್ಬಿಟ್ಟು ಧನಂಜಯ ಅಣ್ಣವರು ಮಾಹಿತಿ ಕೊಟ್ಟಿದ್ದಾರೆ. ನೀವು ಇಲ್ಲಿ ಇದನ್ನ ಪರ್ಚೇಸ್ ಮಾಡೋದಾದ್ರೆ ನೀವು ಅಂಗಡಿಗೆ ಬಂದಾಗ ನಿಮ್ಗೆ ಇನ್ನೂ ಡೀಟೇಲ್ಸ್ ಆಗಿ ಹೇಳ್ತಾರೆ, ನಿಮ್ಗೆ ಅರ್ಥ ಆಗುತ್ತೆ, ರೈತರಿಗೆ ಗೊತ್ತಾಗುತ್ತೆ ಒಂದ್ಸರಿ ಹೇಳಿದ್ರೆ. ಆ, ಹೆಚ್ಚಿನ ಮಾಹಿತಿನ ಇಲ್ಲಿ ಅಂಗಡಿಯಿಂದಾನೇ ಬಂದು ತಗೋಬಹುದು. ಆಲ್ಮೋಸ್ಟ್ ಆಲ್ ವಿಡಿಯೋದಲ್ಲೇ ನಾವು ಕ್ಲಿಯರ್ ಮಾಡಿದೀವಿ.
ನೋಡ್ರಿ, ಇದು ಮಾಮೂಲಿ ಸ್ಟಾರ್ಟರ್ಗೆ ನಾವು ಆರ್ ಸಾವಿರದ ಇನ್ನೂರು ಮಾಡ್ತಾ ಇದ್ವಿ ಸೇಲ್ಸ್.
ಹಾ ಹಾ ಹಾಂ ಓಕೆ.
ಇದು ನಿಮಗೆ ಒಂದು ಎಂಟುನೂರ ಐವತ್ತು ರೂಪಾಯಿ ಎಕ್ಸ್ಟ್ರಾ ಮಾಡಿದ್ವಿ ಇದರಲ್ಲಿ.
ಓಕೆ, ಆ ಸ್ಟಾರ್ಟರ್ಗೆ ಪ್ಲಸ್ ಎಂಟುನೂರ ಐವತ್ತು ರೂಪಾಯಿ ಎಕ್ಸ್ಟ್ರಾ.
ಅಂದರೆ ನಿಮಗೆ ಒಂದು ಏಳು ಸಾವಿರದ ಇನ್ನೂರ ಹತ್ತತ್ರ ಫುಲ್ ಸೆಟ್ ಬರುತ್ತೆ.
ಫುಲ್ ಸೆಟ್ ಏಳು ಸಾವಿರದ ಇನ್ನೂರು ರೂಪಾಯಿಗೆ, ಏಳು ಸಾವಿರದ ಇನ್ನೂರು ರೂಪಾಯಿ ಫುಲ್ ಸೆಟ್ ಆಗುತ್ತೆ ಅಂತ ಹೇಳ್ತಿದ್ದಾರೆ.
ಹಾಂ, ಏಳು ಸಾವಿರದ ಇನ್ನೂರು ರೂಪಾಯಿ ಬರುತ್ತೆ. ವೈರ್ ಬೇಕಂತಂದ್ರೆ ಎಕ್ಸ್ಟೆಂಡ್ ಮಾಡ್ಕೋಬೋದು.
ಹಾಂ, ವೈರ್ ನೀವು ಎಕ್ಸ್ಟೆಂಡ್ ಮಾಡ್ಕೋಬೋದು ಸ್ನೇಹಿತರೆ. ನೀವು ಉದಾಹರಣೆಗೆ ತರ್ಟಿ ದೂರ ಇರುತ್ತೆ, ಅಲ್ಲಿಗೆ ವೈರ್ ಎಕ್ಸ್ಟೆಂಡ್ ಮಾಡ್ಕೋಬೋದು.
ಹಾಂ
ಉದಾಹರಣೆಗೆ ನಿಮ್ಗೆ ಎಷ್ಟು ಮೀಟರ್ ವೈರ್ ಬೇಕಾಗುತ್ತೆ ಅಷ್ಟು ಹಾಕೊಂಡು ಎಕ್ಸ್ಟೆಂಡ್ ಮಾಡ್ಕೋಬೋದು. ನಿಮ್ಗೇನೋ ಅಲ್ಲಿ ಕಟ್ಟೋದು ಏನು ಅಂತೇಳಿ ಯಾವ ಥರ ಅಂತ ಹೇಳ್ಬಿಟ್ಟು ಅಣ್ಣವ್ರು ಆಲ್ರೆಡಿ ವಿಡಿಯೋದಲ್ಲಿ ಹೇಳಿದ್ದಾರೆ. ಹಾಗೇನಾದ್ರು ಇದ್ರೆ ನಿಮ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ಓಕೆ, ನಮಸ್ಕಾರ ಅಣ್ಣಾರ.
ಹಾಂ ನಮಸ್ತೆ.